ಸ ಇಷ್ಟೇ ಬಂಧಮೋಕ್ಷಯೋಃ. ಈ ಆತ್ಮಕಾರಕನು ಬಂಧ ಮೋಕ್ಷಗಳ ಕಾರಕನು. ಈ ಆತ್ಮಕಾರಕನು ನೀಚನಾಗಿ ಪಾಪ ಯೋಗಾದಿಯುತನಾಗಿದ್ದರೆ ಆತನ ದಶಾ ಅಂತರ್ದಶಾ ಕಾಲದಲ್ಲಿ ಬಂಧನಾದಿ ದುಃಖ ಫಲದಾಯಕನಾಗುತ್ತಾನೆ. ಉಚ್ಚಾದಿ ಬಲಯುತನಾಗಿ ಶುಭಯುತ್ಯಾದಿ ಹೊಂದಿದ್ದರೆ ಬಂಧ ಮೋಕ್ಷಕಾರಕನಾಗುತ್ತಾನೆ. ಇವರ ಬಲಾಬಲದಿಂದ ಸುಖ ಕಷ್ಟ ಚಿಂತಿಸಬೇಕು. ಅಥವಾ ನೀಚಸ್ಥಿತಿ ಪಾಪಯುತ್ಯಾದಿ ದೋಷ ಸಹಿತನಾಗಿದ್ದರೆ ಪಾಪವೃತ್ತಿಗಳಿಂದ ಸಂಸಾರ ಬಂಧನವುಳ್ಳವನಾಗಿ ತೊಳಲಾಡುತ್ತಾನೆ. ಉಚ್ಚಾದಿ ಸ್ಥಿತಿ ಶುಭ ಯುತ್ಯಾದಿಗಳು ಈ ಆತ್ಮಕಾರಕನಿಗಿದ್ದರೆ ಜ್ಞಾನ ಭಕ್ತಿ ಧರ್ಮ ಸತ್ವೃ ಸತ್ಪ್ರವೃತ್ತಿಯುತನಾಗಿ ಪರತ್ರದಲ್ಲಿ ಮೋಕ್ಷ ಮಾರ್ಗಾವಲಂಬಿಯಾಗುತ್ತಾನೆ. ಕುಜಸ್ಫುಟ ಮೂರು ಇಪ್ಪತ್ತೊಂಬತ್ತು ಐವತ್ತೊಂಬತ್ತು, ರವಿಸ್ಫುಟ ಮೂರು ಇಪ್ಪತ್ತೊಂಬತ್ತು ಐವತ್ತು ಹೀಗಿದ್ದರೆ ಕುಜ ಆತ್ಮಕಾರಕನು, ರವಿಯು ಅಮಾತ್ಯಕಾರಕನೆಂದು ತಿಳಿಯಬೇಕು. ಆತ್ಮಕಾರಕನ ಭಾಗಕಲೆಗಳಿಂದ ಕಿಂಚದೂನನಾಗಿದ್ದಾತನು ಅಮಾತ್ಯಕಾರಕನು. ಈ ಅಮಾತ್ಯಕಾರಕ ನೀಚಾದಿಯುತನಾಗಿದ್ದರೆ ಮಂತ್ರಿಜನರಿಂದ ಕಷ್ಟವನ್ನನುಭವಿಸುತ್ತಾನೆ. ಉಚ್ಚಾದಿಯುತನಾಗಿದ್ದರೆ ಮಂತ್ರಿ ಜನಾಂಗದಿಂದ ಸುಖ ಸಂತೋಷವೆಂದೋ ಅಮಾತ್ಯನಾಗುತ್ತಾನೆಂದೋ ಹೇಳಬೇಕು. ಹೀಗೆ ಅಮಾತ್ಯಕಾರಕನ ನವಾಂಶ ರಾಶಿಯಲ್ಲಿ, ಅಂದರೆ ಆತ್ಮಕಾರಕ ಗ್ರಹ ಯಾವುದಾಗಿರುತ್ತದೋ ಆ ಗ್ರಹನ ರಾಶಿಯಲ್ಲಿ, ಉದಾಹರಣೆಗೆ ಗುರು ಆತ್ಮಕಾರಕನು ಎಂದಿದ್ದರೆ ರವಿಯು ಧನಸ್ಸು ಮತ್ತು ಮೀನರಾಶಿಗಳಲ್ಲಿದ್ದರೆ ರಾಜಕಾರ್ಯತತ್ಪರನು, ರಾಜಕೀಯ ತಜ್ಞ. ಆ ನವಾಂಶ ರಾಶಿಯಲ್ಲಿ ಪೂರ್ಣಚಂದ್ರನಾಗಲಿ ಶುಕ್ರನಾಗಲಿ ಇದ್ದರೆ ಭೋಗ ಭಾಗ್ಯವಂತನು, ವಿದ್ಯೆಯಿಂದ ಲಭಿಸಿದ ಉದ್ಯೋಗದಿಂದ ಜೀವಿಸುತ್ತಾನೆ. ಕುಜನಿದ್ದರೆ ರಸಾಯನಾದಿ ಧಾತು ವಿದ್ಯಾತಜ್ಞನು, ಕುಂತಾಯುಧಧಾರಿ ಯೋಧನು, ಬೆಂಕಿಯಿಂದ ಜೀವಿಸುವವನು, ಕುದಿಸುವುದು ಬೇಯಿಸುವುದು ಪರಿವರ್ತಿಸುವುದು ಇತ್ಯಾದಿ. ಬುಧನಿದ್ದರೆ ವ್ಯಾಪಾರಿ, ನೇಯ್ಗೆಗಾರ, ಶಿಲ್ಪಕಲಾತಜ್ಞನು, ವ್ಯವಹಾರ ಜ್ಞಾನಾದಿಗಳಿಂದ ಜೀವಿಸುತ್ತಾನೆ. ಗುರುವಿದ್ದರೆ ವೇದಜ್ಞ, ಧರ್ಮಕರ್ಮಾನುಷ್ಠಾನಗೈಯುವಾತ, ಯಾಗಾದಿ ಉಪದೇಶಾದಿ ಆಚಾರ್ಯ ಆಗುವನು. ಶುಕ್ರನಿದ್ದರೆ ರಾಜಾಧಿಕಾರ, ರಾಜಕೀಯದಲ್ಲಿರುವಾತ, ಬಹುಸ್ತ್ರೀರತನು, ನೂರು ವರ್ಷ ಆಯುಷ್ಯವುಳ್ಳವನು ಅಥವಾ ಬಹು ಪರಿವಾರಯುತನು. ಶನಿಯಿದ್ದರೆ ಪ್ರಖ್ಯಾತಿಯುಳ್ಳ ಉದ್ಯೋಗಿ. ನವಾಂಶ ರಾಶಿಯಲ್ಲಿ ರಾಹುವಿದ್ದರೆ ಧನುರ್ವಿದ್ಯಾಕುಶಲನು, ಚೋರವೃತ್ತಿಯಾತನು, ವಿಷವೈದ್ಯ, ಲೋಹನಿರ್ಮಾಣಕರ್ತನು. ಆತ್ಮಕಾರಕನ ನವಾಂಶ ರಾಶಿಯಲ್ಲಿ ಕೇತುವಿದ್ದರೆ ಆನೆಯ ವ್ಯವಹಾರ, ಚೋರ ವೃತ್ತಿಯವನೂ ಆಗುತ್ತಾನೆ. ಹೀಗೆ ಆತ್ಮಕಾರಕನ ಅಂಶಕ ಸ್ಥಿತಿಯಿಂದ ಉದ್ಯೋಗ ಚಿಂತನೆಗೆ ಹೇಳಿದ್ದಾರೆ. ಹೀಗೆ ಆತ್ಮಕಾರಕನ ರಾಶಿಯಲ್ಲಿ ರಾಹು ರವಿಗಳಿದ್ದರೆ ಸರ್ಪದಿಂದ ಮರಣವು. ಶುಭಗ್ರಹರ ದೃಷ್ಟಿ ಅಲ್ಲಿಗಿದ್ದರೆ ಸರ್ಪ ಕಚ್ಚುವುದಾದರೂ ಸಾಯುವುದಿಲ್ಲ. ಈ ಅಂಶರಾಶಿಗೆ ಶುಭ ಸಂಬಂಧ ಮಾತ್ರವಿದ್ದರೆ ವಿಷವೈದ್ಯನಾಗುತ್ತಾನೆ. ಈ ಅಂಶರಾಶಿಯ ರವಿ ರಾಹುಗಳಿಗೆ ಕುಜದೃಷ್ಟಿ ಇದ್ದರೆ ಜಾತಕನ ಮನೆಯು ಬೆಂಕಿ ಬಿದ್ದು ಸುಟ್ಟು ಹೋಗುವುದು ಅಥವಾ ಈತ ಮನೆ ಸುಡುತ್ತಾನೆ. ರವಿ ರಾಹುಗಳಿಗೆ ಶುಕ್ರದೃಷ್ಟಿ ಇದ್ದರೆ ಬೆಂಕಿ ಬಿದ್ದರೂ ಮನೆ ಪೂರ್ಣ ಸುಟ್ಟು ಹೋಗುವುದಿಲ್ಲ. ಗುರುದೃಷ್ಟಿ ಇದ್ದರೆ ಸಮೀಪದ ಮನೆ ಸುಡುವುದು. ಆತ್ಮಕಾರಕ ಗ್ರಹನ ನವಾಂಶ ರಾಶಿಯಲ್ಲಿ ಮಾಂದಿ ಇದ್ದರೆ ಅನ್ಯರಿಗೆ ವಿಷವನ್ನಿಕ್ಕುತ್ತಾನೆ ಅಥವಾ ತಾನು ವಿಷದಿಂದ ಸಾಯುತ್ತಾನೆ. ಆ ಮಾಂದಿಗೆ ಚಂದ್ರದೃಷ್ಟಿ ಇದ್ದರೆ ಕಳ್ಳರು ಈತನ ಸಂಪತ್ತನ್ನು ಅಪಹರಿಸುತ್ತಾರೆ, ಈತನು ಕಳ್ಳನಾಗಬಹುದು. ಆ ಮಾಂದಿಗೆ ಬುಧದೃಷ್ಟಿ ಇದ್ದರೆ ದೊಡ್ಡ ವೃಷಣವುಳ್ಳವನಾಗುತ್ತಾನೆ. ಆತ್ಮಕಾರಕನ ನವಾಂಶ ರಾಶಿಯಲ್ಲಿ ಕೇತುವಿದ್ದು ಆ ಕೇತು ಪಾಪದೃಷ್ಟನಾದರೆ ಕಿವಿ ಕತ್ತರಿಸಲ್ಪಡುವುದು ಯಾ ಕರ್ಣರೋಗಿಯಾಗುತ್ತಾನೆ. ಆ ಕೇತುವನ್ನು ಶುಕ್ರನು ನೋಡಿದರೆ ಯಜ್ಞಾದಿಗಳಲ್ಲಿ ದೀಕ್ಷಿತನಾಗುತ್ತಾನೆ. ಕೇತುವಿಗೆ ಬುಧನೋ ಶನಿಯೋ ದೃಷ್ಟಿ ಇಟ್ಟರೆ ಬಲಹೀನನು, ನಪುಂಸಕನಾಗುತ್ತಾನೆ. ಬುಧ ಶುಕ್ರರು ನೋಡಿದರೆ ಮತ್ತು ಮತ್ತೆ ಮತ್ತೆ ಮಾತನಾಡುವಾತ, ದಾಸಿಪುತ್ರ. ಶನಿದೃಷ್ಟಿ ಇದ್ದರೆ ತಪಸ್ವಿಯೋ ಭೃತ್ಯನೋ ಆಗುತ್ತಾನೆ. ಈ ನವಾಂಶ ರಾಶಿಯಲ್ಲಿ ಕೇತುವಿದ್ದು ಶನಿದೃಷ್ಟಿ ಮಾತ್ರ ಅಲ್ಲಿಗಿದ್ದರೆ ಕಪಟ ಸನ್ಯಾಸಿಯಾಗುತ್ತಾನೆ. ಕಾರಕನ ನವಾಂಶ ರಾಶಿಯನ್ನು ರವಿ ಶುಕ್ರರು ನೋಡಿದರೆ ರಾಜಭೃತ್ಯನು. ಆತ್ಮಕಾರಕಾಂಶ ರಾಶಿಯ ದಶಮಕ್ಕೆ ಬುಧ ಯುತಿಯ ದೃಷ್ಟಿ ಇದ್ದರೆ ಪ್ರಸಿದ್ಧವಾದ ಕೆಲಸ ಮಾಡುತ್ತಾನೆ. ದಶಮದ ಬುಧನಿಗೆ ಶುಭದೃಷ್ಟಿ ಇದ್ದರೆ ವಿವಾದ ಪಕ್ಷಗಳ ನಿರ್ಣಾಯಕ ತೀರ್ಪುಗಾರನೋ ಅಥವಾ ಪುರೋಹಿತನೋ ಆಗುತ್ತಾನೆ. ಆತ್ಮಕಾರಕನ ನವಾಂಶ ರಾಶಿಯ ನಾಲ್ಕರಲ್ಲಿ ಶುಕ್ರ ಚಂದ್ರರ ದೃಷ್ಟಿಯೋ ಯುತಿಯೋ ಇದ್ದರೆ ದೊಡ್ಡ ಉಪ್ಪರಿಗೆ ಮನೆಯ ಒಡೆಯನಾಗುತ್ತಾನೆ. ಉಚ್ಚಗ್ರಹನ ಯೋಗವಿದ್ದರೆ ಬಹುದೊಡ್ಡ ಅರಮನೆಯಂತಹ ಮನೆಯ ಒಡೆಯನಾಗುತ್ತಾನೆ. ಅಂಶಕ ರಾಶಿಯ ನಾಲ್ಕರಲ್ಲಿ ರಾಹು ಶನಿಗಳಿದ್ದರೆ ಕಲ್ಲಿನಿಂದ ಕಟ್ಟಿದ ಭದ್ರವಾದ ಮನೆ, ಕುಜ ಕೇತುಗಳಿದ್ದರೆ ಇಟ್ಟಿಗೆಯಿಂದ ಕಟ್ಟಿದ ಮನೆಯ ಒಡೆಯನು. ಗುರುಯುತಿ ಇದ್ದರೆ ಮರದ ಮನೆ, ರವಿ ಇದ್ದರೆ ಹುಲ್ಲಿನ ಮನೆಯಲ್ಲಿ ವಾಸಿಸುತ್ತಾನೆ. ಕಾರಕಾಂಶದ ನವಮದಲ್ಲಿ ಶುಭಗ್ರಹರ ದೃಷ್ಟಿ ಯುತಿ ಇದ್ದರೆ ಧರ್ಮನಿರತ ಸತ್ಯವಾದಿ ಗುರುಭಕ್ತನು ಆಗುತ್ತಾನೆ. ಪಾಪರಿದ್ದರೆ ಪಾಪಿಷ್ಠ ಸುಳ್ಳುಗಾರನು, ಶನಿ ರಾಹುಗಳಿದ್ದರೆ ಗುರುದ್ರೋಹಿಯು. ಭೃಂಗ ಅಂಗಾರಕ ಶುಕ್ರ ಮತ್ತು ಕುಜ ಸಂಬಂಧ ಬಂದರೆ ಒಂಬತ್ತನೇ ರಾಶಿಗಿದ್ದರೆ ಪರಸ್ತ್ರೀಯರನ್ನು ಭೋಗಿಸುವಾತ. ಗುರುವಿದ್ದರೆ ಸ್ತ್ರೀಲೋಲನು. ಕೇತುವಿನ ದೃಗ್ಯೋಗವಿದ್ದರೆ ಆಮರಣಾಂತ ಪರಸ್ತ್ರೀ ಸಂಪರ್ಕ ಮಾಡಲಾರ. ರಾಹುವಿದ್ದರೆ ದ್ರವ್ಯನಾಶವು. ಆತ್ಮಕಾರಕನ ನವಾಂಶ ರಾಶಿಯ ಏಳನೇ ರಾಶಿಯಲ್ಲಿ ಚಂದ್ರಗುರುಗಳ ದೃಷ್ಟಿಯೋ ಯೋಗವೋ ಇದ್ದರೆ ಈತನ ಭಾರ್ಯೆ ಬಲು ಬಲು ಸುಂದರಿಯು. ರಾಹುವಿದ್ದರೆ ವಿಧವಾ ಸಂಭೋಗಿಯು. ಶನಿಯಿಂದ ವಯೋಧಿಕಳಲ್ಲಿ ಭೋಗ, ಕುಜನಿಂದ ಅಂಗಹೀನೆಯಲ್ಲಿ ಭೋಗ, ರವಿಯಿಂದ ತನ್ನ ಕುಲದಲ್ಲಿ ರಕ್ಷಿಸಲ್ಪಟ್ಟ ವಿಕಲಾಂಗಿಯ ಸಂಬಂಧವಿರುವಾತನು. ಬುಧನಿದ್ದರೆ ಕಲಾವಂತೆ. ಈತನ ಮಡದಿ ಈ ಕಾರಕಾಂಶ ರಾಶಿಯ ಮೂರು ಆರರಲ್ಲಿ ಪಾಪರಿದ್ದರೆ ಕೃಷಿಕನು, ಹನ್ನೆರಡರಲ್ಲಿ ರವಿಯ ಕೇತುವಿದ್ದರೆ ಶಿವಭಕ್ತನು, ಚಂದ್ರನಿದ್ದರೆ ಗೌರಿ ದೇವಿ ಭಕ್ತನು. ಶುಕ್ರನು ಅಂಶಕ ರಾಶಿಯ ಹನ್ನೆರಡರಲ್ಲಿದ್ದರೆ ಲಕ್ಷ್ಮೀ ಉಪಾಸಕನು. ಕುಜನಿಂದ ಸ್ಕಂದಭಕ್ತಿಯು, ಬುಧ ಶನಿಯಿಂದ ವಿಷ್ಣುಭಕ್ತಿಯು, ಗುರುವಿನಿಂದ ಪಾರ್ವತಿ ಪರಮೇಶ್ವರರಲ್ಲಿ ಭಕ್ತಿ, ರಾಹುವಿನಿಂದ ತಾಮಸಿ ದುರ್ಗಾದೇವಿಯು, ಕೇತುವಿನಿಂದ ಗಣಪತಿಯ ಸುಬ್ರಹ್ಮಣ್ಯೋಪಾಸಕನು. ಪಾಪಕ್ಷೇತ್ರದ ಶನಿಯಿಂದ ಕ್ಷುದ್ರದೇವತಾ ಉಪಾಸಕನು, ಪಾಪಕ್ಷೇತ್ರದ ಶುಕ್ರನಿಂದ ಕ್ಷುದ್ರದೇವತೆಗಳು ಕರ್ಣ ಪಿಶಾಚಾದಿ ಉಪಾಸಕನು. ಇವೆಲ್ಲ ಆತ್ಮಕಾರಕವು. ಅಮಾತ್ಯಕಾರಕನೆಂದು ಕಂಡುಬಂದ ಗ್ರಹನ ನವಾಂಶ ರಾಶಿಯ ಐದು ಒಂಬತ್ತು ಪಾಪದ್ವಯ ಸಂಬಂಧ ಬಂದರೆ ಮಂತ್ರಶಾಸ್ತ್ರಜ್ಞನು. ಈ ಪಾಪದ್ವಯರಿಗೆ ಪಾಪದೃಷ್ಟಿಯೂ ಇದ್ದರೆ ನಿಗ್ರಹಿಸುವ ಶಕ್ತಿಯುಳ್ಳವನಾಗುತ್ತಾನೆ. ಶುಭದೃಷ್ಟಿ ಇದ್ದರೆ ಅನುಗ್ರಹಕರ್ತನು. ಅಮಾತ್ಯಕಾರಕ ನವಾಂಶ ರಾಶಿಯಲ್ಲಿ ಚಂದ್ರನಿದ್ದು ಆ ಚಂದ್ರನಿಗೆ ಶುಕ್ರನ ದೃಷ್ಟಿ ಇದ್ದರೆ ರಸಾಯನಶಾಸ್ತ್ರ ಔಷಧಿ ತಯಾರಕನಾಗುತ್ತಾನೆ. ಬುಧದೃಷ್ಟಿ ಇದ್ದರೆ ವೈದ್ಯನು. ಅಮಾ ಅಮಾತ್ಯಕಾರಕನ ನವಾಂಶ ರಾಶಿಯ ನಾಲ್ಕರಲ್ಲಿ ಶನಿ ಇದ್ದರೆ ಧನುರ್ವಿದ್ಯಾ ನಿಪುಣನು.